Take the next left.
ನಮ್ದೇ ಊರಲ್ಲಿ ಯಾವ್ದೋ ಹಳ್ಳಿಲಿ ಓಡಾಡ್ದಂಗಿದೆ.
ಅಲ್ಲಿ ಹಸು ಎಲ್ಲ ಇದೆ, ಬಟ್ ಕ್ಲೀನ್ ಆಗಿದೆ.
ಖಂಡಿತ.
ಅಲ್ಲಲ್ಲಿ ಕಸ ಹಾಕಕ್ಕೆ ನೋಡು, ಡ್ರಮ್ಗಳಿಟ್ಟಿದ್ದಾರೆ.
In 600 meters, turn left.
ಬ್ಲೂ ಕಲರ್ ಡ್ರಮ್ಗಳ.
ಹಾ, ಡ್ರಮ್ಗಳು ಕಸ ಹಾಕಕ್ಕೆ ನೀಟಾಗಿ ಇಟ್ಟಿದ್ದಾರೆ. ಒಂದೇ ಒಂದ್ ಕಡೆನೂ ಒಂದ್ ಎಲೆ ಕೂಡ ಕಾಣಿಸ್ತಿಲ್ಲ ನಂಗೆ ರೋಡ್ ಮೇಲೆ. ಬಾಳೆಹಣ್ಣು ಚೆನ್ನಾಗಿ ಬೆಳ್ದಿದ್ದಾರೆ, ಬಾಳೆ ಗಿಡಗಳು ಸ್ವಲ್ಪ.
ಬಟ್ ನನ್ಗೆ ಬೇರೆ ಯಾವ್ದೋ ದೇಶದಲ್ಲಿ ಕಾರ್ ಓಡಿಸ್ತಾ ಇದ್ದೀನಿ ಅನ್ಸಲ್ಲ. ಆತರ ಮನೆಗಳು ನೋಡ್ದಾಗ ಅನ್ಸುತ್ತೆ, ಓ ನಾವ್ ಇಂಡಿಯಾಲಿಲ್ಲ.
ಇಂಡಿಯಾ ಅಲ್ಲ ಥಾಯ್ಲ್ಯಾಂಡ್ ಅಂತ. ಬಟ್ ಒಂಥರ ಚೆನ್ನಾಗಿದೆ, ಯಾಕಂದ್ರೆ ಸಿಟಿಲಿ ಮರಗಳು ಕಡಿಮೆ, full traffic, roads, buildings.
Take the next left.
ಇದೊಂಥರ ನೋಡಿ, ಇಲ್ಲೆಲ್ಲ ಹೂವ, ರುದ್ರಾಕ್ಷಿ ಹೂವ ಎಲ್ಲ ಬೆಳೆದಿದ್ದಾರೆ ರೋಡ್ ಸೈಡ್.
ನಮ್ಮ ಹಳ್ಳಿಗಳ ತರಾನೇ ಇಲ್ಲಿ ವಾಟರ್ ಟ್ಯಾಂಕ್ ಇದೆ ನೋಡಲ್ಲಿ ಮುಂದೆ.
ಹಾ, ವಾಟರ್ ಟ್ಯಾಂಕ್ ಇದೆ, ಹೂವ ಎಲ್ಲ ರೋಡ್ ಸೈಡ್ ಬೆಳೆದಿದ್ದಾರೆ. ಇದೇನೋಪ
Continue for 3 kilometers.
ಉದ್ದುದ್ದಕ್ಕೆ ಫ್ಲವರ್ಗಳು.
ನಾವ್ ಇಂಡಿಯಾಲೇ ಹೆಂಡತಿದಿರ್ಗೆ ಕಾರ್ ಓಡ್ಸಕ್ ಕೊಡಲ್ಲ, ಥೈಲ್ಯಾಂಡಲ್ಲಿ ಕಾರ್ ಓಡಿಸ್ತೀನಿ ಅಂದ್ಲು. ನೀವೇ ಸಾಕ್ಷಿ, ನಾವ್ ಹೆಚ್ಚು ಕಡಿಮೆ ಆದ್ರೆ ಅವಳದೇ ಜವಾಬ್ದಾರಿ.
ನನ್ಗೆ ಮಿರರ್ ಸ್ವಲ್ಪ ಈ ಕಡೆ ಎಲ್ಲಿ ಮಾಡೋದು?
ಎಲ್ಲಿ ಮಾಡೋದು ಮಿರರ್? ನೀನ್ ಡ್ರೈವರು,
ನಂಗೆ ಈ ಕಾರಲ್ಲಿ ಇಲ್ಲ ಹಿಂಗೆ.
ಅಲ್ಲೇ ಇದೆ.
ಓಕೆ.
ಮಿರರ್ ಸೆಟ್ ಮಾಡ್ಕೊಳಕ್ ಬರಲ್ಲ, ಕಾರ್ ಓಡಿಸ್ತೀನಿ ಅಂತ ಅವಳೆ. ದೇವ್ರೇ ಕಾಪಾಡಪ್ಪ.
ಎಲ್ಲ ಕಾರಲ್ಲೂ ಒಂದೇ ಥರ ಇರಲ್ಲ, ಡಿಫ್ರೆಂಟ್ ಆಗಿದೆ. ನಂಗೆ ಗೊತ್ತಿಲ್ಲ ಹೆಂಗೆ ಅಂತ. ಅಷ್ಟೊಂದು
ಸೀನ್ರಿ ಮಾತ್ರ ಸಕ್ಕತ್ತಾಗಿದೆ.
ಅಕ್ಕಿ ಏನೋ ಬೆಳೆದಿದ್ದಾರೆ
ನೀನ್ ಗಾಡಿ ಓಡ್ಸಮ್ಮ,
ಹಾಗೆ ನೋಡಿದ್ದು.
ರೋಡ್ ನೋಡು, ಗಾಡಿ ಓಡ್ಸು.
ಹಾರನ್ ಮಾಡಂಗಿಲ್ಲ. ಸೊ
ಟೈಗರ್ ಹತ್ರ ಫೋಟೋ ಇಟ್ಕೊಂಡೋಗು ಇಷ್ಟು ಭಯ ಆಗಿಲ್ಲ. ಹಳ್ಳಿ ರೋಡ್ಗಳು ಸ್ವಲ್ಪ ಸ್ಲೋ ಆಗಿ ಹೋಗಿ ಪ್ಲೀಸ್.
ಎಲ್ಲಿರುತ್ತಾ ಎಲ್ಲಾದ್ರೂ ನೋಡು.
ಓಡ್ಸ್ ಓಡ್ಸ್.
ಈಗ ಸದ್ಯಕ್ಕೆ ಇವಾಗೆ ಬೇಕಾ ಎಳ್ನೀರು? ಅದೇ ರೂಟಲ್ಲಿ ತಾನೇ ಹೋಗ್ತೀವಿ ನಾವು, ಅವಾಗಲೇ ಕುಡ್ದಿದ್ ರೂಟು.
ಅಲ್ಲಿಂದ ಮೇನ್ ರೋಡ್ ಬಂದ್ಬಿಟ್ರಿ. ಅಲ್ಲೊಂದು 7-Eleven ಇದೆ.
In 300 meters, keep right.
ಹೆಂಗ ಅನ್ಸ್ತಿದೆ ಥೈಲ್ಯಾಂಡ್ ಅಲ್ಲಿ ಗಾಡಿ ಓಡಿಸ್ತಿರೋದು?
ಚೆನ್ನಾಗಿದೆ. ನಾರ್ಮಲ್ ಆಗಿ ಹಳ್ಳಿ ಕಡೆ ಓಡಿಸ್ತಾ ಇದ್ದೀನಿ, ಸಿಟಿಲಿ ಕಷ್ಟ. ಒಂದ್ ರೋಡ್ ಮಿಸ್ ಆಯ್ತು ಅಂದ್ರೆ
ಆಯ್ತು ಅಂದ್ರೆ
ಮತ್ತೆ ಬೇರೆ ವೇ ತಗೊಂಡು ಕನ್ಫ್ಯೂಸ್ ಆಗುತ್ತೆ, ಅಲ್ಲಿ ಸ್ವಲ್ಪ ಟೆನ್ಷನ್ ಆಗುತ್ತೆ ಓಡಿಸೋದು. ಹಳ್ಳಿಲಿ ಓಕೆ, ಸ್ಟ್ರೈಟ್ ರೋಡಲ್ಲ, ಆರಾಮಾಗಿ ಓಡಿಸ್ಬೋದು, ಏನು ಪ್ರಾಬ್ಲಮ್.
ಅಂತೂ ಸೇಫಾಗಿ ಕರ್ಕೊಂಡು ಬಂದ್ಬಿಟ್ಲು ಗೀತಾ.
ಎಲ್ಲಿ ನಿಲ್ಸೋದು ಇವಾಗ? ಅಲ್ಲಿ
ಶೂಟಿಂಗ್ ರೇಂಜ್ಗೆ ಸೇಫಾಗಿ ಕರ್ಕೊಂಡು
ಬಂದೆ.
ಆಯ್ತಾ? ಸಮಾಧಾನನಾ? ಥೈಲ್ಯಾಂಡಲ್ಲಿ ಓಡಿಸ್ಬಿಟ್ಟ ಖುಷಿ ಆಗ್ಬಿಡ್ತಾ? ಹಾ,
ಖುಷಿ ಅನ್ನೋದಕ್ಕಿಂತ ಭಯ ಇರುತ್ತೆ
ಏನ್ ಭಯ?
ಓಡಿಸೋದು ಬೇರೆ ಕಂಟ್ರಿಲಿ. ಬಟ್ ಓಕೆ, ಏನು ಅಷ್ಟೊಂದು ನಮ್ ಬೆಂಗಳೂರಲ್ಲಿ ಓಡಿಸಿದ್ರೆ ಎಲ್ಲಿ ಬೇಕಾದ್ರೂ ಓಡಿಸ್ಬೋದು.
ಇಂಡಿಯಾಲಿ ಗನ್ ಶೂಟಿಂಗ್ ರೇಂಜ್ ಎಲ್ಲ ಲೀಗಲ್ ಇದೆಯಲ್ಲ ಗೊತ್ತಿಲ್ಲ, ಇಲ್ಲಿ ಲೀಗಲ್ ಇದೆ. Real gun real bullets shoot ಮಾಡ್ಬೋದು. ಟ್ರೈ ಮಾಡೋಣ ಅಂತ ಬಂದಿದ್ದೀರಿ. ನಾನು ಆ್ಯಕ್ಚುಲಿ ಟ್ರೈ ಮಾಡಿದ್ದೀನಿ, ಮೊದಲೆಲ್ಲ ಬಂದಿದ್ದೀನಿ. ಗೀತಾ ಮಾಡಿಲ್ಲ. First time Geetha?
First time.
ಲೈಫಲ್ಲಿ ಯಾವಾಗನ ಗನ್ ಮುಟ್ಟಿದ್ಯಾ?
ನೋ, ರಿಯಲ್ ಗನ್ ನೋಡೂ ಇಲ್ಲ ನಾನು, ನೋಡೇ ಇಲ್ಲ.
ನೋಡೇ ಇಲ್ವಾ? ನೋಡಿ ಅಬ್ಬಾ, ತೋರಿಸ್ತೀನಿ.
ಓಕೆ.
ಏನೋ ಏನೋ ಇಂಗ್ಲೀಷಲ್ಲಿ ಬರ್ದಿಲ್ಲ, ಎಲ್ಲ ಥಾಯಲ್ಲಿ ಬರ್ದವ್ರೆ. ಕ್ಯಾಲಿಬರ್ 45 ಮಾಮ. ನಾನು ಶಾರ್ಟ್ ಗನ್ ಟ್ರೈ ಮಾಡ್ತೀಯಾ? ನಾನು ಇಲ್ಲಿರೋದು ಎಲ್ಲ ಗನ್ ಟ್ರೈ ಮಾಡಿದ್ದೀನಿ. ಶಾರ್ಟ್ ಗನ್ ಚೆನ್ನಾಗಿರುತ್ತೆ, ನೀನ್ ಹೊಡಿಯೋಕ್ಕಾಗಲ್ಲ, ಚೆನ್ನಾಗಿರುತ್ತೆ ಇದು.
ನಾವು ಭಾರ ಇರುತ್ತೆ ಇದಾದ್ರೆ,
ಅದು ಚೆನ್ನಾಗಿರುತ್ತೆ ಕ್ಯಾಲಿಬರ್ .22.
ಬಟ್ ಅದು ಭಾರ ಇರಲ್ವಾ?
ಒಂದು ರೇಂಜ್ಗೆ ಇರುತ್ತೆ.
ಬೇಡ, ಮತ್ತೆ ಚಿಕ್ಕದೇ ಸಾಕು. ನೋಡೋಣ, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್.
ಗೀತಾ ಕಿವಿಗೆ ಹಾಕೊಂಡವಳೆ, ನನ್ಗೇನು ಕೇಳಿಸಲ್ಲ ಗೀತಾ ಮಾತಾಡೋದು. ನಾನ್ ಮಾತಾಡೋದೇನು ಕೇಳಿಸಲ್ಲ ಗೀತಾಗೆ. ಶೂಟಿಂಗ್ ರೇಂಜ್
ಕುತ್ಕೊಂಡು ನೋಡೋದು ಹೆಂಗ್ ಹೊಡಿತಾರ.
ಸೌಂಡು ಕಿವಿಗೆ ಇದು ಹಾಕೊಂಡಿಲ್ಲ ಅಂದ್ರೆ ಪಾ ಕಿವಿ ಗುಯ್ ಅನ್ಬಿಡುತ್ತೆ.
ತುಂಬಾ ಸೌಂಡು.
ಕರೆಕ್ಟ್ ಅಲ್ಲ?
ತುಂಬಾ ಸೌಂಡು ಗಂದು. ಸೊ ಕಿವಿಗೆ ಇದು ಹಾಕೊಬೇಕು ಕಡಿಮೆ.
ಫಿಲಮ್ ಅಲ್ಲಿ ತೋರ್ಸೋ ತರ ಗನ್ನಿಂದ ಮುಂದೆ ಬೆಂಕಿ ಬರುತ್ತೆ ನೋಡು.
ಹೌದಾ? ಗೊತ್ತಿಲ್ಲ, ವಿಡಿಯೋ ಮಾಡು ನೋಡೋಣ.
ಒರಿಜಿನಲ್ ಗನ್ನಲ್ಲಿ ಆ ಥರ ಬೆಂಕಿ ಎಲ್ಲ ಬರಲ್ಲ.
ಬರಲ್ವಾ? ನಾನಿದೆ ಫಸ್ಟ್ ಟೈಮ್ ಒರಿಜಿನಲ್ ಗನ್ ನೋಡ್ತಾ ಇರೋದು, ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ.
ಗಟ್ಟಿಗೆ ಹಿಡ್ಕೋ ಗನ್ನ.
เอ้ย
ಹ್ಮ್
ಕಿವಿಗೆ ಹಾಕು.
ಹ್ಮ್ ಹ್ಮ್
ಗೀತಾ, ಗಟ್ಟಿಗೆ ಹಿಡ್ಕೊ, ಮುಂದಕ್ಕೆ ಹಿಡ್ಕೊ.
นี่ อืม
ಹ್ಮ್ ಹ್ಮ್
ก็
okay. ಹ್ಮ್ okay.
โอเคนะ ครับ
ಹ್ಮ್ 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 ಹ್ಮ್
ಏ ಗೀತಾ ಸರಿ ಇಲ್ಲಪ್ಪ, ಗೀತಾ ಇನ್ನ ಕಲಿತಾ ಅವಳೆ.
ಹಾಂ ಹಾಂ
ನಾವು ಕಣ್ ಕೊಟ್ಟಿದ್ದೆ ಫ್ಯಾ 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 ಫ್ಯಾ.
ขึ้น
ಓಕೆ.
save save กด save มือกำ
ಹಾಂ ಹಾಂ ಹಾಂ
สองนิ้วค่อยๆขึ้น
ಹಾಂ
สไลด์ เฮ้ยนิ้วออก
ಹಾಂ ಹ್ಮ್.
ನಿಮ್ಗೇನಾದ್ರು ಕೇಳಿಸ್ತಾ ಗೊತ್ತಿಲ್ಲ, ನನ್ಗಂತೇನು ಕೇಳಿಸಿಲ್ಲ, ಇದು ಹಾಕೊಂಡಿದ್ದೀನಿ. ಅವ್ರೇನು ಹೇಳ್ಕೊಡ್ತಾರೋ ನಂಗಂತೂ ಗೊತ್ತಿಲ್ಲ. ಹುಡುಗಿರ್ಗೆಪ್ಪ ಇಷ್ಟೊಂದೆಲ್ಲ ಹೇಳ್ಕೊಡೋದು, ನಮ್ಗೆಲ್ಲ ಗನ್ ಕೊಟ್ಬಿಟ್ಟು ಹೊಡಿ ಅಂತಾರೆ, ಪಟ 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 ಅಂತ ಹೊಡೆದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀರಿ. ಲಾಕ್ ಮಾಡೋದು ಹೆಂಗೆ, ಟ್ರಿಗರ್ ಹತ್ತೋದು ಹೆಂಗೆ, ಏಮ್ ಮಾಡೋದು ಹೆಂಗೆ ಅಂತೆಲ್ಲ ಹೇಳ್ಕೊಡ್ತಾರೆ. ನಮ್ಗೆಲ್ಲ ಇದೆಲ್ಲ ಹೇಳ್ಕೊಡೋದಿಲ್ಲ.
โอเค
Okay
เดี๋ยวเพิ่งให้ขอลองท่าก่อนโอเคนะ
ಇವಾಗ ಇವ್ರು ಹೊಡಿತಾ ಇದ್ದಾರೆ, ನೋಡೋಣ ಎಲ್ಲಿ ಹೇಗೆ
โอเค
okay, I shoot, it's okay,
ಮಾಡ್ತಾರೆ ಅಂತ.
โอเค
I shoot,
ಅವ್ರು ಅಲ್ಲೇ ಇರ್ತಾರೆ,
unlock, shoot.
ಅವ್ರಿಗೇನು ಕೇಳಿಸಲ್ಲ ನಾನು ಹೇಳೋದು, ಸೊ ಅವರೇ ಹೇಳ್ತಾರೆ.
ಕಿವಿಗೆ ಹಾಕೊಂಡೇ ಹೊಡಿಬೇಕು, ಎಲ್ಲ ಅಂದರೆ ಸೌಂಡು.
Safe พอจะลง trigger โอเค นี่ก็ยิง ได้ โอเค safe ก่อน โอเค
Safety. This is shoot. This safety. I shoot.
Shoot ก็ safe ลง โอเค โอเค โอ้ no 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 อยู่ ได้ โอ
I turn this, I shoot. I shoot center.
้
ಹೊಡೆದಿದ್ದಾರೆ.
Safe โอเค shoot
shoot ಮಾಡಿ ಇನ್ನೊಂದು ಹೆಡ್ ಶಾಟ್,
ได้เลยได้เลยต่อเลย ต่อ no no จริงเลย
One more.
ಇನ್ನೊಂದು ಹೆಡ್ ಶಾಟ್ ಹೊಡೆದ್ರು, ಇನ್ನೊಂದು ಹೆಡ್ ಶಾಟ್.
One โอเค ก่อน เยี่ยม
ಇವಾಗ ತೋರಿಸ್ತಾರೆ ಎಲ್ಲೆಲ್ಲಿ ಹೊಡೆದಿದ್ದೀವಿ.
โอ้ headshot
All head shots.
Headshot
ಹಾ, one Centre shot.
Four headshot, one here X.
ถ่ายรูปอ่ะยืนถ่ายรูปถ่ายรูปได้เนี่ยยืนชูนิ้วชูนิ้วเลย ชูนิ้วถ่ายรูปนี้โอเค พึ่งพึ่งโอเคพึ่งโอเค
ಹಾ, ಫೋನಲ್ಲಿ.
Gun ಎಷ್ಟು ಬರ ಇದೆ ಗೊತ್ತಾ?
ಓ, ನಾನು ಹಾ
ถ่ายไหม ถ่ายโอเค
ಎಲ್ಲರಿಗೂ ಹೇಳು ನೀನೇ ಹೊಡೆದಿದ್ದು ಅಂತ.
ಇಲ್ಲ,
ส่งไปเราไม่กลัวเห็นไหมพี่ แม่
ಹೊಡ್ದಾ?
ಎಲ್ಲೋಡ್ನೋ ಎಲ್ಲೋ ಗೊತ್ತಿಲ್ಲ,
ಎಲ್ಲಿ ಹೊಡ್ದೆ?
วันนี้เห็นว่า
ನಂಗಂತೂ ಕಾಣಿಸ್ತಾ ಇಲ್ಲ.
โดนไหนวะไม่โดน
ಹೊಡೆದೇ ಇಲ್ವಲ್ಲ ನಾನು.
ಹೊಡ್ದೇ ಇಲ್ಲ ನೀನು. ಹೋಗೇ ಇಲ್ಲ, ಅದೆಲ್ಲ ಬೇರೆ ಕಡೆ ಹೊಡೆದಿದ್ಯಾ? ಹೊಡಿ.
คอยดูเขาเข้ามันเข้าอย่าไปยุ่งเข้าเออโอ้ไม่โดนอ่ะ
ನೋಡಿ, ಶೂಟ್ ಮಾಡಿದ್ಯಾ?
ಎಲ್ಲಿ ಮಾಡಿದ್ದೀನಿ? ಹಾ ಹಾ ಹಾ
ಆ ರೌಂಡ್ ಕೆಳಗಡೆ ಇದೆ ನೋಡು.
ಹಾ, ನಾನು ಅವಾಗೆ ಕಣ್ಣಿದು ಓಪನ್ ಇಟ್ಕೊಂಡಿದ್ದೆ.
ಇನ್ನ ಎರಡಿದೆ ಹೊಡಿ.
ಈ ಗನ್ ಶೂಟಿಂಗ್ ಎಲ್ಲ ಮಕ್ಕಳಾಟ. ಸೂಪರ್ ನೋಡಿ, ಇನ್ನೊಂದು ಹೊಡಿ.
เออมือเหรอ
ಹಂಗೆ ಹೊಡೆಯೋದು.
ನಂಗೂ ಗೊತ್ತಿದ್ರೆ 2 ಬುಲೆಟ್ ವೇಸ್ಟ್ ಆಗ್ತಾ ಇರ್ಲಿಲ್ಲ. ನಂಗೆ ಅದೊಂದು ರೆಡ್ ಅಂತ ಅವ್ರು ಹೇಳೇ ಇಲ್ಲ, ನಾನು ಎಲ್ಲಿ ಏಮ್ ಮಾಡೋದು ಅಂತ.
วัน
last ಒಂದಿದೆ ಅಂತೆ.
เอ๊ะ
ಹಾಂ, ಏನಾಯ್ತು? ಎಲ್ಲ ಹೊಡ್ದು?
ನಾನು ಹೊಡೆದಿರೋದು ನೋಡು, ಎಲ್ಲ ಹೆಡ್.
ಹಾಂ, ಎಲ್ಲ ಹೆಡ್ಡಾ?
3 ತಲೆಗೆ ಹೊಡೆದಿದ್ದೀನಿ, ಒಂದು ಸೆಂಟ್ರಿಗೆ ಹೊಡೆದಿದ್ದೀನಿ, ಒಂದು 10 ಹತ್ರ ಹೊಡೆದಿದ್ದೀನಿ, ಒಂದು ಲೆಫ್ಟ್ ಕೈ ಹೊಡೆದಿದ್ದೀನಿ, ಒಂದು ರೈಟ್ ಕೈ.
ಹಾಂ ಹಾಂ
ಅಲ್ಲಿದೆ ಫೋನ್. James Bond.
ಹಾಂ.
ಇದೆಲ್ಲ ನಾನೇ ಹೊಡೆದಿರೋದು. ಹೆಂಗಿತ್ತು ಶೂಟಿಂಗ್?
ಶೂಟಿಂಗ್ ಸಕ್ಕತ್ತಾಗಿತ್ತು, ಟ್ರೈ ಮಾಡ್ಬೇಕು ಎಲ್ಲರೂ ಒಂದ್ಸತಿ. ರಿಯಲ್ ಗನ್ ಶೂಟಿಂಗ್ ಎಕ್ಸ್ಪೀರಿಯನ್ಸೇ ಬೇರೆ. ಒಂದೊಂದು ಗನ್ ಭಾರ ಇರುತ್ತೆ, ಒಂದೊಂದು ಗನ್ನು ಶಾರ್ಟ್ ಗನ್ ಭಾರ ಅಂತೆ. ಅದು ನಾ ಟ್ರೈ ಮಾಡಿಲ್ಲ. ನಾವು ಮಾಡಿದ್ದು ಯಾವುದು? ಕ್ಯಾಲಿಬರ್ ತಾನೇ?
ಕ್ಯಾಲಿಬರು, ಆಮೇಲೆ ರೈಫಲ್.
ಹಾಂ, ರೈಫಲ್ ಚೆನ್ನಾಗಿತ್ತು. ಎರಡೇ ಎಕ್ಸ್ಪೀರಿಯನ್ಸು ಹೊಡೆದ್ವಿ. ಎಲ್ಲರೂ ಟ್ರೈ ಮಾಡ್ಬೋದು, ಹುಡುಗಿರು ಹುಡುಗರು ಎಲ್ಲರಿಗೂ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ರಿಯಲ್ ಗನ್ ಶೂಟಿಂಗ್ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಒಂದು ಮಾಡ್ಬೋದು. ನಮ್ಮ ಇಂಡಿಯಾಲಂತೂ ರಿಯಲ್ ಗನ್ ಶೂಟಿಂಗ್ ಇಲ್ಲ ಅನಿಸುತ್ತೆ, ಇಲ್ಲಿ ಗೊತ್ತಿಲ್ಲ.
ಗೊತ್ತಿಲ್ಲ
ಇಲ್ಲಿತ್ತು, ಸೊ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಹೇಳ್ಕೊಡ್ತಾರೆ, ಅವ್ರಿಗೆ ಭಾಷೆ ಬರಲ್ಲ, ಬಟ್ ಸ್ಟಿಲ್ ಹೇಳ್ಕೊಟ್ರು. <laughs> ನನಗೆ ಜಾಸ್ತಿ
ಅವ್ರಿಗೆ ಇಂಗ್ಲೀಷ್ ಬರಲ್ಲ, ಇವಳಿಗೆ ತಾಯಿ ಬರಲ್ಲ. ಅವ ಯಪ್ಪ ಹೇಳ್ಕೊಡ್ದವನೆ, ಇವಳು ಕಲ್ತ್ಕೊಂತವಳೆ.
ತಾಯಿ ಬರಲ್ಲ. <laughs> ಹಿಡ್ಕೊಳೋದು ಹೇಗೆ ಎಲ್ಲ ಹೇಳ್ಕೊಡ್ತಾರೆ, ಚೆನ್ನಾಗಿ ಹೇಳ್ಕೊಟ್ರು.
ಇನ್ನೊಂದು ವಿಷಯ ಏನಂದ್ರೆ, Bangkok ಬಂದು Bangkok ಲ್ಲೇ ಇದ್ರೆ ಎಲ್ಲ ಕಾಸ್ಟ್ಲಿ, ಎಲ್ಲ ಕಾಸ್ಟ್ಲಿ. ಎಳ್ನೀರು ಕುಡಿಬೇಕಂದ್ರೆ 70 ಬಾಟ್, 80 ಬಾಟ್, 100 ಬಾಟ್. ಇಲ್ಲಿ ಔಟ್ಸ್ಕರ್ಟ್ಸಿಗೆ ಬಂದರೆ 10 ಬಾಟಿಗೆ ಸಿಗುತ್ತೆ, 25 ಬಾಟಿಗೆ ಸಿಗುತ್ತೆ.
ಇಲ್ಲೇ ಕುಡಿದ್ವಿ ಇವಾಗ ತಾನೇ ಹೈವೇಲಿ. 10 ಬಾಟಿಗೆ ಹೋಲ್ಸೇಲಲ್ಲಿ ಕೊಡ್ತಾರೆ, ಬಟ್ 1 ಪೀಸ್ 25ಗೆ ಕೊಡೋದು. ಇಲ್ಲೇ ಕುಡಿದ್ರೆ. ಹೋಲ್ಸೇಲಲ್ಲಿ ತಗೊಂಡ್ರೆ 10 ಬಾಟಿಗೆ ಕೊಡ್ತಾರೆ. ವರ್ತಿದೆ. 10 ಬಾಟ್ ಅಂದ್ರೆ ಎಷ್ಟು?
27 ರೂಪಾಯಿ.
ಹಾ, 28 rupees. 28 ರುಪೀಸ್ಗೆಲ್ಲ ಎಳ್ನೀರು ಸಿಗುತ್ತೆ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ನಮ್ಮ ಇಂಡಿಯಾಲಿ ಯಾವ 20, 25 ಇಲ್ಲ ಈಗ. ಬ್ಯಾಂಗ್ಳೂರಲ್ಲಂತೂ ಮಿನಿಮಮ್ 50 ರುಪೀಸ್ ಕೊಡ್ಲೇಬೇಕು ಎಳ್ನೀರ್ಗೆ. ಬಟ್ ಇಲ್ಲಿ ಚೆನ್ನಾಗಿದೆ. ಏನೋ ಕೋಕೋನಟ್ ಅಲ್ಲಿ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರೆ, ಏನೋ ಮೇಲೆಲ್ಲ ಸುಟ್ಟಿ ಎಲ್ಲ ಮಾಡ್ತಾರೆ, ಗೊತ್ತಿಲ್ಲ. ನಾವ್ ಎಳ್ನೀರ್ ಕುಡಿದ್ವಿ ಅಷ್ಟೇ.
ಸದ್ಯಕ್ಕೆ ಹೋಗೋಣ, ಬಾಯ್.
ಹೋಗೋಣ. ಕಾಣಿಸುತ್ತೆ ಗೊತ್ತಿಲ್ಲ.
ಎಲ್ಲಿದ್ದೀರಿ ಗೀತಾ?
ನಾವು ಇವಾಗ ಸ್ಕೈ ವಾಕ್, ಮಹಾನಕನ್ ಸ್ಕೈ.
ಯೋಚನೆ ಮಾಡ್ಬೇಕು ಅವ್ರು ಇನ್ನ.
ಇಲ್ಲ, ಅವ್ರೇನೋ ಹೇಳಿದ್ರು ನನ್ನ.
ಏನಾಯ್ತು ಗೊತ್ತಾ? ಮಳೆ ಬಂದು ಮೇಲೆಗಡೆ ಬಿಡಲ್ಲ ಅಂದ್ರು. 74th ಫ್ಲೋರ್ಗೆ ಹೋಗೋಣ, ಮಳೆ ಏನಾದ್ರು ನಿಂತ್ರೆ 78th ಫ್ಲೋರ್ಗೆ ಹೋಗೋಣ ಅಂದ್ರು. ಅರ್ಧ ಟಿಕೆಟ್ ಕಟ್ಟಿದಿರಿ, 600 ಬಾಟ್. ಇವಾಗ ಮೇಲೆ ಹೋಗಿ ನೋಡ್ಬೇಕು, ಮಳೆ ನಿಂತ್ರೆ
ವೆದರ್ ಕಲ್ಸ್ ಬಿಡ್ತಾರಂತೆ. ಆಮೇಲೆ ಅಲ್ಲಿ ಟಿಕೆಟ್ ತಗೊಂಡ್ ಮೇಲೆ ಹೋಗ್ಬೋದು. ಇಲ್ಲ ಅಂದ್ರೆ 74th floor ಅಲ್ಲಿ ಅಬ್ಸರ್ವೇಟರಿ ಡೆಕ್ ಇದೆ, ನೋಡ್ಕೊಂಡ್ ಬರ್ಬೋದು.
ನೋಡೋಣ. ಇದೆ
不知道吗？
这儿显示有啊，它显示费
这儿显示
有200米吗？
应该有，还这么快？
200多。
200多，在这边一个，快快，知道了。200，300米。
开到6米。
74 ಫ್ಲೋರ್ಸು ಒಂದು 25 ಸೆಕೆಂಡಿಗೆ ಬಂದ್ಬಿಟ್ರಿ. ಕಿವಿ ಎಲ್ಲ ಗುಯಿ ಅನ್ಬಿಡ್ತು ನನ್ಗೆ. ಹಿಂಗಿದೆ ವ್ಯೂ.
ನಮ್ ರೂಮ್ ಇಂದ 25th floor ಇಂದ ವ್ಯೂ ಇದು ನೋಡು. ಅಲ್ಲಿ ರಿವರ್ ಕ್ರೂಸು ಫುಲ್ಲು.
ಹುಡ್ಕು, ನನ್ ಬಿಲ್ಡಿಂಗ್ ಎಲ್ಲಿದೆ?
ನಮ್ ಬಿಲ್ಡಿಂಗ್ ಅಲ್ಲೆಲ್ಲೋ ಬರುತ್ತೆ ಅನ್ಸುತ್ತೆ ಆ ಗ್ರೀನರಿ.
ಬ್ರಿಡ್ಜ್ ಕಾಣ್ತಾ ಇದೆ. ಹಿಂಗಿದೆ ನೋಡ್ ಚಿಪಿ, ಹೆಂಗ್ ತೋರ್ಸೋಣ?
ಗೀತಾದ ಲಕ್ಕು, ಮಳೆ ನಿಂತಿದೆ, ಟಿಕೆಟ್ ಕೊಟ್ರು.
ಏನು? ಬಟ್ ಅಲ್ಲಿ ಜನ ರಶ್ ಇದಾರೆ.
ರಶ್ ಇರ್ದಿರ ಇರ್ತಾರ. ಟೂರಿಸ್ಟ್ ಅಟ್ರಾಕ್ಷನ್ ಬಂದ್ಬಿಟ್ಟು ಜನ ಇರಬಾರ್ದು ಅಂದ್ರೆ ಏನ್ ನಿಮ್ಮ ಅಪ್ಪಂದು ಬಿಲ್ಡಿಂಗು.
ಟಿಕೆಟ್ಸ್
ಪೀಪಲ್
ನೋಡಿ 75.
ವ್ಯೂ ಮಾತ್ರ ಸಖತ್ತಾಗಿದೆ. ಇದು 75.
ಹಾ, ನೀನ್ ಮಾಡ್ತೀಯಾ ಟಿಲ್ಟು?
ನಮ್ಗೆಲ್ಲ ಸ್ಕೈ ಡೈವಿಂಗೇ ಮಾಡಿದೀನಿ.
ಚಿಲ್.
ಏನೋ ಚೆನ್ನಾಗಿರುತ್ತೆ, ಹಂಗಿರುತ್ತೆ ಹಿಂಗಿರುತ್ತೆ ಅಂದೆ, ಇವಾಗ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಏನು?
ಏನ್ ಮೋಸ ಇದು,
I know,
lift work ಆಗ್ತಲ್ವಾ?
ಗೊತ್ತಿಲ್ಲ.
ಹ್ಞೂ, ಫುಲ್ ಗಾಳಿ.
ಕುತ್ಕೊಳೋದೆಲ್ಲಿ?
ಹಾ,
ಕುತ್ಕೊಳೋದು
ಕಾಲ್ ಮಾಡಿ ಒಂದೆರಡು ಚೇರ್ ಹಾಕ ಕೇಳು. ಅದೆಲ್ಲ ಚೇರ್ಗಳು. ಫಸ್ಟ್ ವ್ಯೂ ನೋಡೋಣ.
ಇವ್ರದ್ದು ಮ್ಯೂಸಿಕಲ್ಲಿ ಹಾಕಿದ್ರೆ ನಮ್ಗೆ ನಾವೇ ಒಂದು ಮ್ಯೂಸಿಕ್ ಹಾಕೋಣ. ನಾನು ನಿಮ್ಗೆ ವ್ಯೂ ತೋರಿಸ್ತೀನಿ. ಹಾ,
ಸುಸ್ತಾಗೋಯ್ತು ಹತ್ತಷ್ಟಲ್ಲಿ.
ಯಾಕೆ ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ ಅಂತನಾ?
ಯಾಕೆ? ಹ್ಮ್,
ಅದೇನೋ ಗ್ಲಾಸ್ ಸ್ಪ್ರೇ ಮಾಡ್ಬೇಕು ಅಂದಲ್ಲ,
ಮಾಡೋಣ ಇರು. Full queue.
Queue ಅಲ್ಲಿ ಹೋಗಿ ನಿಂತ್ಕೊಬೇಕು. ನಾನು ಹೋಗಿ ನಿಂತಿರ್ಲಾ?
ಹ್ಞೂ,
ನೀನ್ ಬರ್ತೀಯಾ?
ಒಂದ್ 5 ಮಿನಿಟ್ಸ್ ಬಂದೆ.
ಮಳೆ ಬಿದ್ದು 10 ನಿಮಿಷ ಆಗಿಲ್ಲ, ಆಲ್ರೆಡಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟವ್ರೋ, ಅದೇ ಒಣಗೋಯ್ತೋ ಏನೋ ಗೊತ್ತಿಲ್ಲ. ಇಲ್ಲೆಲ್ಲ ತ್ಯಾವನೇ ಇದೆ,
ಅಲ್ಲೆಲ್ಲ ಒರ್ಸಿರಂಗಿಲ್ಲ.
ಇಲ್ಲೆಲ್ಲ ತ್ಯಾವನೇ ಇದೆ. ಸಿಕ್ಕಾಪಟ್ಟೆ ಜನ. ಗೀತಾಗ ಇದ್ ಮಾಡ್ಲೇಬೇಕು. ಮಳೆ ನಿಲ್ತಾ ಎಲ್ಲಾರು ಓಡ್ಬಂದ್ಬಿಟ್ರು.
ಹಾ, ಮೇಲೆಯಿಂದ ಕೆಳಗಡೆ ನೋಡಿದ್ರೆ ಫುಲ್ ತಲೆ ಸುತ್ತಂಗ್ ಆಗತ್ತೆ.
ಏನೋ ಭಯ ಆಗತ್ತಾ? ಹಾ,
ಮೇಲೆಯಿಂದ ಕೆಳಗಡೆ ನೋಡಿದ್ರೆ ತಲೆ ಸುತ್ತಂಗ್ ಆಗತ್ತೆ.
ಹುಷಾರು. ಓಯ್ ಬಿದ್ದೋದೆ, ಬಾ ಇಲ್ಲಿ ಕುತ್ಕೋ. ಚೆನ್ನಾಗಿದ್ಯಾ? ಯಾಕೆ ಇವರೆಲ್ಲ ತೆವಳ್ಕೊಂಡ್ ತೆವಳ್ಕೊಂಡ್ ಬರ್ತಾವ್ರೆ?
ಭಯ ಆಗತ್ತೆ.
ಎದೊಳಕ್ ಭಯನಾ?
ಆಗತ್ತೆ, ತಲೆ ಕೆಳಗಡೆ ನೋಡಿದ್ರೆ ಭಯ ಆಗತ್ತೆ.
ಇಲ್ಲ ಅಂದ್ರೆ ಭಯ ಆಗಲ್ಲ.
ಇಲ್ಲ ಅಂದ್ರೆ ಭಯ ಆಗತ್ತೆ.
ಏನೋ ಚೆನ್ನಾಗಿದ್ಯಾ? ಬರ್ಬೋದಾ ಇಲ್ಲಿ?
ಚೆನ್ನಾಗಿದೆ.
ಹಾ,
ನಡ್ಕೊಂಡ್ ಬರಕ್ ಭಯ ಆಗುತ್ತೆ. ಅಲ್ಲಿ ಸ್ಟೆಪ್ಸ್ ಇಂದ ಇಳಿಯುವಾಗ ಎಲ್ಲೋ ಕೆಳಗಡೆ ಬಿದೋಗ್ತೀವೇನೋ ಅಂತ. ಚಿಕ್ಕ ಮಕ್ಳಿಗ್ ನೋಡು ಭಯನೇ ಇಲ್ಲ ಇಲ್ಲಿ ಅವಳ್ಗ.
ಇದೆಲ್ಲ ಫೋಟೋಲಿ ಜಸ್ಟಿಫೈ ಮಾಡಕ್ಕಾಗಲ್ಲ, ಬಂದ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ನಿಂತ್ಕೊಂಡ ಕಾಲೆಲ್ಲ ನಡ್ಕೊ ಬರುತ್ತೆ. ಒಂದ್ ಸೆಕೆಂಡ್ ಇದೆ ಡೊಗ್ಗನ್ನುತ್ತೆ, ಬಿದೋಗ್ತಾ ಇದೀನೇನೋ ಅನ್ಸುತ್ತೆ. ಚೆನ್ನಾಗಿದೆ. ಮಕ್ಳಿಗ್ ಭಯನೇ ಆಗಲ್ಲ ಅಪ್ಪ. ಅಲ್ಲೋಡು ಬರೀ ಕಾಲಲ್ಲಿ ಹೆಂಗ್ ಓಡಾಡ್ತವ್ರೆ. ಇಲ್ಲಿಂದ ಕ್ಯಾಮ್ರಾ ಕೆಳಗಡೆ ಬಿಟ್ರೆ
ಪಾರ್ಟ್ಸು ಸಿಗಲ್ಲ.
ಏನು ಸಿಗಲ್ಲ, ಫೈನ್ ಹಾಕ್ತಾರೆ. 365 degree view.